ಇದು ಗಂಡ್ಮಕ್ಳ ಲಕ್ಷಣ ಅಂದ್ರೆ. ನಾನು ಇದ್ದೀನಿ ಬೆಳಗ್ಗೆ ಬೆಳಗ್ಗೆ ಮೊಬೈಲ್ ಇಟ್ಕೊಂಡು ಓಡಾಡ್ಕೊಂಡು. ಬಿಸಿ ಬಿಸಿ ತರಕಾರಿ ಚಿತ್ರಾನ್ನ ರೆಡಿ. ಅಲ್ಲಿ ಕಡಲೆಬೇಳೆ ಹಾಕಿದ್ದೀನಲ್ಲ ಚಿತ್ರಾನ್ನದೊಳಗೆ, ಅದನ್ನೇ ವಡೆ ಅಂತ ನಂಚ್ಕೊಬಿಡು. ಹೌದು, ಕೇಕ್ ತಿನ್ನೋದೇ ಬಿಟ್ಟಿದೀವಿ ನಾವು, ಬದುಕಿರೋದೇ ಹೆಚ್ಚು. ನನಗನ್ನಿಸ್ತಿದೆ ಕೈ ತೊಳೆದಿರೋ ಊಟ ತಿಂತಿದೆ ಅದಕ್ಕೆ ಅಂತ ಅನ್ಕೋತೀನಿ.
ಈ ಮನೆಯಲ್ಲಿ ಸಿಗ್ಬೇಕಾಗಿರೋ ಯಾವ ಮರ್ಯಾದೆನೂ ನನಗೆ ಸಿಕ್ಕಿಲ್ಲ.
ನಾವೇನು ಒದ್ದಾಡ್ಕೊಂಡು ಹಸುವಿದ್ದು ಕೆಲಸ ಮಾಡ್ಬಿಟ್ರೆ ನಮ್ಗೆ ಯಾರು ಅವಾರ್ಡ್ ಕೊಡಲ್ಲ.
ಯಾವ ನಾಯಿಗೆ ಬೇಕು, ಯಾವ ನಾಯಿಗೆ ಬೇಕು ನಿನ್ನ ಋಣ?
ಜಾಲ್ಸೋದು ಒಣಗಾಕೋದೇ ಮೇನ್ ಕಷ್ಟ, ಅದಕ್ಕೆ ಆ ಕಷ್ಟದ ಕೆಲಸನ ನಮಗ್ ಕೊಡ್ತಿದ್ರು. ಎಷ್ಟು ಒಳ್ಳೆ ಗಂಡ ಫ್ರೆಂಡ್ಸ್. ಯಾವ್ದೋ ಜನ್ಮದಲ್ಲಿ ದೇವ್ರಿಗೆ ಮಲ್ಗೆವಾದಲ್ಲೇ ಪೂಜೆ ಮಾಡಿದೀನಿ ಅಂತ. ಇವಾಗ
ನನ್ಗೆ ಯಾರು ಇಲ್ಲ.
ಆಯ್ತು ಬಾ, ನಾವು ಬಡವರ ಬಾದಾಮಿನ ನೆನ್ಸ್ಕೊಂಡ್ ತಿನ್ನುವ ದಿನ ಬೆಳಗ್ಗೆ ಹೊತ್ತು ಅಷ್ಟೇ ಫ್ರೆಂಡ್ಸ್. ಒಂದು ಕಾಲು ಕೆಜಿ ಅಷ್ಟು ಕಡಲೆ ಬೀಜ ಮೇಯ್ಕೊಂಡು ಹೋಗ್ತಾ ಇರೋದು. ಬಾಳೆಕಾಯಿ ಬಜ್ಜಿನ ಮಾಡ್ಲಿಲ್ಲಪ್ಪ ನನ್ನ ಜೀವನದಲ್ಲಿ.
Women.
ಆಗಾಗ ನನ್ನ ತಲೆ ಇಲ್ಲ ಅಂದ್ಬಿಟ್ಟು ನಾನೇ ಪ್ರೂವ್ ಮಾಡ್ಕೋತೀನಿ.
ಅರ್ಥ ಆಯ್ತು ಅನ್ಸುತ್ತೆ.
ಇದಿಷ್ಟು ನಮ್ಮ dinner friends, sorry sorry snacks. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಬೆಳಗ್ಗೆ ಬೆಳಗ್ಗೆ ರೆಡಿ ಆಗ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ಶಿವ ಮದ್ದೊಡಿತೈತೆ ಪಾಪ. ಈ ಗಿಡಗಳಿಗೆ ಯಾಕೆ ಮದ್ದು ಅಂದ್ರೆ ಫ್ರೆಂಡ್ಸ್, ಇದು ಸೊಳ್ಳೆ ಮದ್ದು, ಸೊಳ್ಳೆ ಕಚ್ಚದೆ ಇರಂಗೆ. ಯಾಕಂದ್ರೆ ಇವತ್ತು ಈ ಗಿಡಗಳಿಗೆ ಊಟಿ ಕಟ್ಟೋರು ಬಂದವ್ರೆ. ಊಟಿನ ಹೆಂಗ್ ಕಟ್ಟಾಕ್ತಾರೆ ಅನ್ಕೊಂತ ಇದೀರಾ ಫ್ರೆಂಡ್ಸ್? ಅದೊಂಥರ ಬೇರ್ ಬರ್ಸುವ ವಿಧಾನ. ಈ ಗಿಡಗಳನ್ನ ಕಟ್ ಮಾಡ್ಬಿಟ್ಟು ಚುಚ್ಚಿದ್ರೆ ಬೆಳೆಯಲ್ಲ, ಹಾಗಂತ ಬುಡ ಸಮೇತ ಕಿತ್ತು ನೆಡಕ್ಕೂ ಆಗಲ್ಲ. ಅದಕ್ಕೆ ಈ ತರ ಇಲ್ಲಿ ಮಧ್ಯದಲ್ಲಿ ಕಟ್ ಮಾಡಿ ಅದೇನೋ ಮಣ್ಣು ಗೊಬ್ಬರ ಎಲ್ಲ ಕಟ್ಟಿ ಅದು ಮೂರ್ ತಿಂಗಳಿಗೆ ಬೇರ್ ಬಂದಿದೆ, ಆಮೇಲೆ ಕಟ್ ಮಾಡಿ ಹಾಕೋದು. ಅದಕ್ಕೆ ಅವ್ರಿಗೆ ಸೊಳ್ಳೆ ಕಚ್ಚಬಾರ್ದು ಅಂತ ಸೊಳ್ಳೆ ಮದ್ದನ್ನ ಹೊಡಿತಾ ಅವ್ರೆ ಶಿವಕುಮಾರ್ ಏಳುವರೆಗೆ ಬಂದು. ಇದು ಗಂಡ್ಮಕ್ಳ ಲಕ್ಷಣ ಅಂದ್ರೆ. ನಾನು ಇದ್ದೀನಿ ಬೆಳಗ್ಗೆ ಬೆಳಗ್ಗೆ ಮೊಬೈಲ್ ಇಟ್ಕೊಂಡು ಓಡಾಡ್ಕೊಂಡು.
ಅಯ್ಯೋ,
ಇವನಂತೂ ಇದ್ದಿದ್ದು ವೇಸ್ಟ್ ಪಡಿ ಆಗವನೆ. ಬರಟಮ್ಮ, ಸೊಳ್ಳೆ ಕಚ್ತಿದ್ ನಾವ್ ಹೋಗುವ.
ಯಾರಿಗೆ ಹೇಳ್ತಾ ಇದೀಯ ವೇಸ್ಟ್ ಬಾಡಿ ಅಂತ? ನೋಡಿಲ್ಲಿ, ನಾನು ಸುಮ್ಮನೆ ಬಂದಿಲ್ಲ, ವಾಕಿಂಗ್ ಮಾಡಕ್ ಬಂದಿರೋದು. ಇದನ್ನ ವಾಕಿಂಗ್ ಅಂತಾರೆ.
ಓಕೆ ಫ್ರೆಂಡ್ಸ್, ಈಗ ಶಿವ ಇಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೈತಂದ್ರೆ ಶಿವಗೋಸ್ಕರ ನಾವು ಟಿಫನ್ ರೆಡಿಲೇ ಮಾಡ್ಲೇಬೇಕು. ಅದ್ರಲ್ಲೂ ಸ್ಪೆಷಲ್ ಟಿಫನ್ ಮಾಡ್ಲೇಬೇಕು. ಬನ್ನಿ ಫ್ರೆಂಡ್ಸ್, ಟಿಫನ್ ಮಾಡಕ್ ಹೋಗುವ. ಅನ್ನಕ್ಕಿಟ್ಬಿಟ್ಟು ಇಷ್ಟು ದೂರ ಬಂದಿದ್ದೀನಿ, ಉಕ್ಕಾಯ್ತೋ ಏನಾಗೈತೋ. ಟಿಫನ್ ಏನ್ ಬೇಕು ಟಾಮು?
ಏನಾದ್ರೂ ಮಾಡು, ತಿಂತೀನಿ.
Thank you, ನಾನು ಹೇಳ್ಕೊಟ್ಟಿದ್ದೆ ಹೇಳಿದ್ದಕ್ಕೆ. ನಾವು ಮಾಡ್ತಿದ್ದೀವಿ vegetable chitranna friends. So many days back, sorry so many days ಆದಮೇಲೆ ಅದಕ್ಕೆಲ್ಲ ಐಟಮ್ಸ್ ಎತ್ತಿಟ್ಕೊಂಡಿದ್ದೀನಿ. ಕರೆಂಟ್ ವರ್ಷದಲ್ಲಿ ಚಿತ್ರಾನ್ನ ಏನು ಮಾಡ್ಬಿಡ್ತೀನೋ ಏನೋ ಗೊತ್ತಿಲ್ಲ, ನೋಡೋಣ. ಇವತ್ತು ಸೋನಾ ಮುಸ್ರಿ ಅಕ್ಕಿಲಿ ಅನ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಪೆಷಲ್ ಅಡುಗೆ ಮಾಡಬೇಕು ಅಂತ. ಚಿತ್ರಾನ್ನಕ್ಕೆ ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ, ಹಸಿಮೆಣಸಿನಕಾಯಿ, ಈರುಳ್ಳಿ, ಟೊಮೊಟೊ, ಕ್ಯಾರೆಟ್ ತುರಿ, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇವಿಷ್ಟು ತಗೊಂಡಿದ್ದೀನಿ. ಇದ್ರ ಜೊತೆಗೆ ಕಾಳುಗಳು ಹಾಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಬಾಣ್ಲಿ ಇಟ್ಕೊಳ್ತಾ ಇದ್ದೀನಿ. ಚಿತ್ರಾನ್ನ ಅಂದ್ರೆ ಶಿವಾಗೆ ಸೂಪರ್ ಡೂಪರ್ ಫೇವ್ರೇಟು. ಅದಕ್ಕೆ ನಾರ್ಮಲ್ ಚಿತ್ರಾನ್ನ ಮಾಡೋ ಬದಲು ಸ್ಪೆಷಲ್ ಆಗಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಈ ಚಿತ್ರಾನ್ನ ನಾನೇ ಕಂಡುಹಿಡಿದಿರೋದಂತೂ ಅಲ್ವೇ ಅಲ್ಲ ಫ್ರೆಂಡ್ಸ್, ನಮ್ಮ ಓನರ್ ಅಮ್ಮ ಹೇಳ್ಕೊಟ್ಟಿದ್ದು. ಅವ್ರು ಸಕ್ಕದಾಗಿ ಮಾಡ್ತಾರೆ, ಅವ್ರು ಅಳಬ್ರಲ್ಲ, ಅದಕ್ಕೋಸ್ಕರ ಅವ್ರ ಕೈಯಲ್ಲಿ ಟೇಸ್ಟ್ ಚೆನ್ನಾಗಿ ಬರ್ತೈತೆ. ನಾನೀಗ ಸ್ಟೇ ಮಾಡ್ತಿರೋದ್ರಿಂದ ಒಂದ್ ನಾಲ್ಕು ವರ್ಷದಿಂದ ಆ ಟೇಸ್ಟ್ ಅಷ್ಟ್ರ ಮಟ್ಟಿಗೆ ಬಂದಿಲ್ಲ, ಆದ್ರೆ ಪರವಾಗಿಲ್ಲ, ಚಿತ್ರಾನ್ನ ಅಂತ ಕರಿಬೋದು ಎಲ್ಲ ಐಟಮ್ ಹಾಕಿರೋದ್ರಿಂದ.
ಮೊದಲು ಉದ್ದಿನ ಕಾಳು, ಕಡಲೆಕಾಳು ಹಾಕೊಂಡು, ಸಾಸಿವೆ ಹಾಕೊಂಡು, ಹಸಿ ಮೆಣಸಿನ್ಕಾಯಿ, ಒಂದ್ ಮೆಣಸಿನ್ಕಾಯಿ, ಕರಿಬೇವು ಇಷ್ಟು ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಖಾರವಾಗೇ ಮಾಡ್ಕೋಬೇಕು, ಇಲ್ಲಾಂದ್ರೆ ಟೇಸ್ಟೇ ಇರಲ್ಲ. ಅದಕ್ಕೋಸ್ಕರ ಜಾಸ್ತಿ ಮೆಣಸಿನ್ಕಾಯಿ ಹಾಕೊಳ್ತೀನಿ. ಆಮೇಲೆ ಇಂಗು ಅಂತ ಮಿಸ್ ಮಾಡಂಗೆ ಇಲ್ಲ. ಆಮೇಲೆ ಜೊತೆಗೆ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಆಲೂಗಡ್ಡೆನೂ ಒಟ್ಟಿಗೆ ಹಾಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಬೇಯೋದು ಒಂದ್ ಸ್ವಲ್ಪ ಲೇಟ್ ಅಲ್ಲ, ಅದಕ್ಕೆ ಈರುಳ್ಳಿ ಜೊತೆಗೇನೆ ಹಾಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದೊಂದ್ ಸ್ವಲ್ಪ ಪ್ರಾಸೆಸ್, ಲಾಂಗ್ ಪ್ರಾಸೆಸ್ಸು, ಆದ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ. ಮಾಮೂಲಿ ಬರೀ ಚಿತ್ರಾನ್ನ ತಿಂದು ತಿಂದು ಬೋರ್ ಆಗಿರೋರೆ ಇದನ್ನ ಟ್ರೈ ಮಾಡ್ಬೋದು. ಇದೆಲ್ಲ ಅರ್ಧಂಬರ್ಧ ಬೆಂದ್ಮೇಲೆ ಟೊಮೊಟೊ ಮತ್ತೆ ಕ್ಯಾಪ್ಸಿಕಮ್ ಹಾಕೊಂಡು ಆಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಕಡಲೆ ಬೀಜ ಹಾಕಿದ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್ ತರಕಾರಿ ಜೊತೆಗೆ, ಅದಕ್ಕೆ ಕಡಲೆ ಬೀಜ ಸ್ಕಿಪ್ ಮಾಡಿದೆ. ಆಮೇಲೆ ಲಾಸ್ಟಲ್ಲಿ ಕ್ಯಾರೆಟ್ ತುರಿ ಹಾಕೊಳ್ತಾ ಇದ್ದೀನಿ. ಆಮೇಲೆ ಅರ್ಶಿನ ಜೊತೆಗೆ ಹಾಕೊಳ್ತಾ ಇದ್ದೀನಿ. ಕ್ಯಾರೆಟ್ ತುರಿ ಬೇಗ ಬೆಂದ್ಬಿಡ್ತೈತಲ್ಲ, ಅದಕ್ಕೋಸ್ಕರ. ಅರ್ಶಿನ ಇಲ್ಲಾಂದ್ರೆ ಅದು ಚಿತ್ರಾನ್ನನೇ ಅಲ್ಲ. ಅದಕ್ಕೆ ಚಿತ್ರಾನ್ನ ಅಂತಾನ ಯಾಕೆ ಕರಿಬೇಕು, ಇದನ್ನ ಅರ್ಶಿನ ಅಂತ ಕರಿಬೋದಲ್ಲ ಫ್ರೆಂಡ್ಸ್, ಇಲ್ಲ ಟರ್ಮರಿಕ್ ರೈಸ್ ಅಂತ ಕರಿಬೋದಲ್ಲ. ಅದಕ್ಕೆ ತರಕಾರಿ ರೈಸ್ ಅಂತಾನೆ ಕರೆಯೋಣ, ತರಕಾರಿ ಹಾಕಿ ಮಾಡ್ತಿರೋದ್ರಿಂದ. ಇವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದಾದ್ಮೇಲೆ ಲಾಸ್ಟಲ್ಲಿ ನಿಂಬೆ ರಸ ಅಂತ ಮಿಸ್ ಮಾಡಂಗಿಲ್ಲ. ಅದನ್ನ ಹಾಕಿ ಎರಡು ನಿಮಿಷ ಮಿಕ್ಸ್ ಮಾಡಿ ಗೊಜ್ಜನ್ನ ಸ್ವಲ್ಪ ಸೈಡಕ್ಕೆ ಇಟ್ಕೊಂಡು ಮಾಡಿರೋ ಉದ್ರುದ್ರಾಗಿರೋ ಸೋನಾ ಮುಸ್ರಿ ಅಕ್ಕಿ ಅನ್ನ ಹಾಕೊಂಡು ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡ್ತಾ ಇರೋದಷ್ಟೇ. ಇದ್ರ ಜೊತೆಗೆ ಬಜ್ಜಿ, ಬೋಂಡ ಇದು ಯಾವ್ದು ಇಲ್ಲದ ತೆಂಗಿನಕಾಯಿ ಚಟ್ನಿ ಆದ್ರೂ ಸರಿ ಹೋಗ್ತೈತೆ. ಆದ್ರೆ ಮಾಡಕ್ ಟೈಮೇ ಇಲ್ವೇ, ಟೈಮ್ ಜೊತೆಗೆ ಕರೆಂಟು ಇಲ್ಲ ಇವತ್ತು, ಗ್ರಹಗತಿ ಸರಿ ಇಲ್ದಿರಾ, ಅದಕ್ಕೆ ಚಿತ್ರಾನ್ನಕ್ಕೆ ಸ್ಟಾಪ್ ಮಾಡ್ಕೊಂಡೆ. ಬಿಸಿ ಬಿಸಿ ತರಕಾರಿ ಚಿತ್ರಾನ್ನ ರೆಡಿ. ಚಟ್ನಿನೋ ವಡೆನೋ ಬೋಂಡನೋ ಇದ್ರೆ ಚೆನ್ನಾಗಿರ್ತೈತು, ಆದ್ರೆ ಟೈಮ್ ಇಲ್ಲ, ಪೇಷನ್ಸ್ ಇಲ್ಲ. ಚೆನ್ನಾಯ್ತಾ?
ಚೆನ್ನಾಗಿದೆ. ಎರಡು ವಡೆ ಹಾಕಿದ್ರೆ ಹೆಂಗಿತ್ತು?
ವಡೆಗೆ ಅಲ್ಲಿ ಕಡಲೆಬೇಳೆ ಹಾಕಿದ್ದೀನಲ್ಲ ಚಿತ್ರಾನ್ನದೊಳಗೆ, ಅದನ್ನೇ ವಡೆ ಅಂತ ನಂಚ್ಕೊಬಿಡು.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಬೇಗ ತಿನ್ಕೊಳ್ಳೋ, ಬರ್ತಾವನೆ ಟಾಮು.
ಯಾರು ಇವನು? ಮುಖ ಕಾಣಿಸ್ತಿಲ್ವಲ್ಲ? ನನ್ ರೂಮಲ್ಲಿ ಏನೋ ಮಾಡ್ತಾವನಲ್ಲ. ಏನೋ ಮಾಡ್ತಾ ಇದ್ಯಾ? ಈ ಕಡೆ ತಿರ್ಗೋ.
ಜಗಳ ಮಾಡಬಾರ್ದು ಟಾಮ್, ಅವನು ನಿಂತರ ತಾನೆ.
ಅವನು ನಾನು ಒಂದೇ ತರನಾ? ಅವನ್ ಕಲರ್ ಏನು, ನನ್ ಕಲರ್ ಏನು? ಕಣ್ಣು ಕಾಣಿಸಲ್ಲ ಬರ್ತಾ ಬರ್ತಾ.
ಏನೋ ತಂದಿರೋಂಗೆ ಕಾಣಿಸ್ತಾ ಇದೆ. ವಾವ್, thanks Gandappa. ಕೇಕಾ?
ಕೇಕ್ ಅದ.
ಓ ಮೈ ಗಾಡ್, ನನ್ನ ಲೈಫಲ್ಲಿ ಇಂಪಾರ್ಟೆಂಟ್ ಥಿಂಗೇ ಬಿಟ್ಬಿಟ್ಟಿದ್ದೀನಿ ಆರು ತಿಂಗಳಿಂದ. ಆರು ತಿಂಗಳಾಯ್ತು ತಾನೇ ನಾನು ಚಾಕ್ಲೇಟ್ ಕೇಕ್ ತಿಂದೆ. ಓ ಶೆಟ್, ಎಂತ ಅಪರಾಧ.
ಹ್ಞೂ.
ಎರಡು ಪೀಸು ಇದ್ರ ಮೇಲೆ ಒಣ ದ್ರಾಕ್ಷಿ ಎಲ್ಲ ಹಾಕ್ಬಿಟ್ಟವ್ರೆ. Thanks ಅಪ್ಪಿ. ಎತ್ಕೊ ಹೋಗ್ಲಿ ನಿನ್ಗೊಂದ್ ಪೀಸು, ದೃಷ್ಟಿ ಮಾಡ್ಬಿಟ್ಟಿಯಾ ಅರ್ಧ.
ಅರ್ಧ ಅರ್ಧ ಕೊಡು. ಯಾಕೆ ಜಾಸ್ತಿ ಆಯ್ತಾ?
ಹೌದು, ಕೇಕ್ ತಿನ್ನೋದೇ ಬಿಟ್ಟಿದೀವಿ ನಾವು, ಬದುಕಿರೋದೇ ಹೆಚ್ಚು.
ಅರ್ಧ ಕೊಡು ಅಂದ್ರೆ.
How is this looking so yummy.
No English.
ಸಾಕಾ? Thanks ಅಪ್ಪಿ, ಒಂದೂವರೆ ಕೇಕ್ ನನಗೋಸ್ಕರ ದಾನ ಮಾಡಿರೋದಕ್ಕೆ. ನಂಗೆ ಸಖತ್ ಇಷ್ಟ ಫ್ರೆಂಡ್ಸ್, ಬಿಟ್ಟೇ ಬಿಟ್ಟಿದ್ದೀನಿ ತಿನ್ನೋದು. Thanks Gandappa, ನಿನ್ ಋಣ ನಾನು ಯಾವತ್ತೂ ಮರೆಯಲ್ಲ.
ಯಾಕೆ ಬೆಳಗ್ಗೆಯಿಂದ ಮುಖ ತೋರಿಸ್ಲಿಲ್ವಲ್ಲ, ನಿನ್ನೆ ಮಾಡಿರೋ ಫ್ರಾಂಕೆ ಮುಖ ಎಕ್ಕುಟ್ಟೋಗೈತೆ ಅಂತ ಫಿಕ್ಸ್ ಆಗ್ಬಿಟ್ರ ಫ್ರೆಂಡ್ಸ್. ಹಂಗೇನಿಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ಮುಖ ತೊಳೆದಿದ್ದೀನಿ, ಮೇಕಪ್ ಮಾಡಕ್ ಟೈಮ್ ಇಲ್ಲ, ಟಿಫನ್ ಅದು ಇದು ಅಂತ ಕೆಲಸ ಶಿವ ಬೇರೆ ಬೆಳಗ್ಗೆ ಬೆಳಗ್ಗೆ ಕೆಲ್ಸಕ್ಕೆ ಹೋಯ್ತಲ್ಲ, ಅದೇ ಟೆನ್ಷನ್ ಅಲ್ಲಿ ನನ್ನ ಮುಖ ತೋರ್ಸಕ್ಕಾಗಿಲ್ಲ ಅಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಶಿವ ಒಂದು ಸ್ವಲ್ಪ ಚಿತ್ರಾನ್ನ ಬಿಟ್ಬಿಟ್ಟು ಹೋಗೈತೆ, ಇದನ್ನೇ ದೇವ್ರು ಕೊಟ್ಟ ಪ್ರಸಾದ ಅನ್ಕೊಂಡು ತಿನ್ಬೇಕು. ಶಿವ ಬಿಟ್ಟಿರೋ ಊಟ ದೇವ್ರನ್ನೇ ಟೇಸ್ಟ್ ಜಾಸ್ತಿ ಇರ್ತೈತೆ ಫ್ರೆಂಡ್ಸ್. ನನಗನ್ನಿಸ್ತೈತೆ ಕೈ ತೊಳೆದಿರೋ ಊಟ ತಿಂತೈತೆ ಅದಕ್ಕೆ ಅಂತ ಅನ್ಕೋತೀನಿ.
ಈ ಮನೆಯಲ್ಲಿ ಸಿಗ್ಬೇಕಾಗಿರೋ ಯಾವ ಮರ್ಯಾದೆನೂ ನನಗೆ ಸಿಕ್ಕಿಲ್ಲ.
ಈಗ ನಿಮ್ಮದೇ ಕುತ್ಕೊಂಡು ಊಟ ತಿನ್ನೋಕ್ಕೂ ನನಗೆ ನೆಮ್ಮದಿ ಇಲ್ಲ ಫ್ರೆಂಡ್ಸ್, ಯಾಕಂದರೆ ವಾಷಿಂಗ್ ಮಿಷಿನ್ ಕರಿತಿದೆ, ನನ್ನ ಕೆಲಸ ನೋಡ್ಬಿಟ್ಟು ಆಮೇಲೆ ಏನು ತಿನ್ನು ಅಂತ. ಅದಕ್ಕೆ ಮೊದಲು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬಿಟ್ರೆ ನೆಮ್ಮದೇ ಕುತ್ಕೊಂಡು ತಿನ್ಬೋದು. ಸೊಪ್ಪಿನ ಡಬ್ಬ ಇಲ್ಲಿ ಯಾಕೆ ಬಂತು? ಸೊಪ್ಪಿನ ಡಬ್ಬ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ನಾವು ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಇವತ್ತು ಫುಲ್ ಡೈನಲ್ಲಿ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಇದನ್ನು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗ್ ಇರಲಿ. ನನ್ನ ಟಿಫನಿಗೆ ಫ್ರೆಂಡ್ಸ್ ಚಿತ್ರಾನ್ನ, ಅನ್ನ, ನಿನ್ನೆ ತಂಗಳ ರಸ ಮಿಕ್ಸ್. ಓಕೆ ಫ್ರೆಂಡ್ಸ್, ಫ್ರೆಂಡ್ಸ್ ನೀವು ಚಿತ್ರಾನ್ನ ಜೊತೆ ಬಸ್ಸಾರು ಟ್ರೈ ಮಾಡಿ, ಸೂಪರ್ ಆಗಿರ್ತೈತೆ. ಇಲ್ಲ ಚಿತ್ರಾನ್ನ ಜೊತೆ ಚಟ್ನಿ, ಇಲ್ಲ ವಡೆ, ಅದ್ಯಾವುದು ಇಲ್ಲಾಂದರೆ ಆಲೂಗಡ್ಡೆ chips, super combination. Okay friends, ಮೊದಲು ಬಟ್ಟೆಗಳು ಒಗೆಯೋಷ್ಟರಲ್ಲಿ ಮಿಷಿನು ಪಟ ಪಟ ಅಂತ ಹೊಟ್ಟೆ ತುಂಬ ಹೊಟ್ಟೆ ತಿನ್ನಬೇಕು. ಇವತ್ತು ಜಾಸ್ತಿ ಬಟ್ಟೆ ಒಗಿಬೇಕು ಫ್ರೆಂಡ್ಸ್, ಬೆಡ್ಶೀಟ್ಗಳೆಲ್ಲ ಒಗಿಬೇಕು, ಅವೆಲ್ಲ ಒಗಿಬೇಕಂದ್ರೆ ಎನರ್ಜಿ ಬೇಕು, ಎನರ್ಜಿ ಬೇಕಂದ್ರೆ ಊಟ ಬೇಕು. ನಾನು ನಾಲ್ಕು ತಿಂಗಳು ಹಿಂದೆ ಗಂಟನೂ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಚಿಕ್ಕ ವಯಸ್ಸಿಂದ ನಾನು ಎಂಟು ಗಂಟೆಗೆ ಟಿಫನ್ ಮಾಡ್ಕೋಬೇಕು, ಮಧ್ಯಾಹ್ನ ಒಂದು ಗಂಟೆಗೆ ಊಟ ಮಾಡಬೇಕು, ರಾತ್ರಿ ಏಳು ಗಂಟೆಗೆ ಸರಿಯಾಗಿ ಊಟ ಮಾಡ್ಕೊಂಡು ನನ್ನ ಕೆಲಸ ನಾನು ಮುಗಿಸ್ಕೋಬೇಕು ಅಂತ. ಈ ನಾಲ್ಕು ತಿಂಗಳಿಂದ ಕೆಲಸ ಬಿಟ್ಟಾಗಿಂದ ಮನೇಲಿದ್ದಾಗಿಂದ ಆ ಕೆಲಸ ಆಗ್ಬಿಡ್ಲಿ, ಆಮೇಲೆ ಮಾಡೋಣ, ಆಮೇಲೆ ತಿನ್ನೋಣ, ಆಮೇಲೆ ಮಾಡೋಣ ಅಂದ್ಕೊಂಡು ಎಲ್ಲ ಟೈಮಿಂಗ್ಸ್ ಎಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಮೇನ್ ನಮಗೆ ಹೆಣ್ಮಕ್ಳಿಗೆ ಹೆಲ್ತ್ ಪ್ರಾಬ್ಲಮ್ ಬರೋದೇ ಅಲ್ಲಿಂದ. ಹಂಗಾಗಿ ಏನೇ ಕೆಲಸ ಇದ್ರೂ ಸೈಡ್ಗೆ ಎತ್ತು ಬಿಸಾಕ್ಬಿಟ್ಟು ನಮ್ಮ ಹೊಟ್ಟೆಪಾಡು ನಾವು ನೋಡಬೇಕು. ಅಕಸ್ಮಾತ್ ನಮ್ಗೇನಾದ್ರು ಹುಷಾರ್ ತಪ್ಪಿಟ್ರೆ ಗಂಡ ಮಕ್ಳು ಹೇಳೋದೆಲ್ಲ ಒಂದೇ ಮಾತು, ಮನೇಲಿ ಇರ್ತಿಲ್ಲ, ಅದೇನು ಹುಷಾರಿಲ್ಲ, ಅದೇನು ಕೆಲಸ ಮಾಡಿದೆ, ಹಂಗೆ ಹಿಂಗೆ ಅಂತ. ನಾವೇನು ಒದ್ದಾಡ್ಕೊಂಡು ಹಸುವಿದ್ದು ಕೆಲಸ ಮಾಡ್ಬಿಟ್ರೆ ನಮ್ಗೆ ಯಾರು ಅವಾರ್ಡ್ ಕೊಡಲ್ಲ. ಹಂಗಾಗಿ ಊಟ ಫಸ್ಟು. ಬಟ್ಟೆಗಳು, ಬೆಡ್ಶೀಟ್ಗಳು, ಚೀಲಗಳು ಇದು ಮಾತ್ರ ನೋಡ್ಬೇಡಿ ಫ್ರೆಂಡ್ಸ್. ಝೂಮಲ್ಲಿ ಕೆರೆ ನೀರು, ಯಾಕಂದ್ರೆ ಲಾಸ್ಟಲ್ಲಿ ಮ್ಯಾಟ್ಗಳು ಹೋಗ್ದೆ.
ನೀನೇನಾದ್ರೂ ಮಾಡ್ಕೊ, ನನ್ ನಿದ್ದೆ ಬರ್ತಿದೆ, ಜಾಗ ಬಿಡು.
ಮನೆ ಒರೆಸ್ಬೇಕು,
ನಾನು ಹೊರಗಡೆ ಹೋದಾಗ ಪಟ ಪಟ ಅಂತ ಎಲ್ಲ ಕೆಲಸ ಮುಗಿಸ್ಕೋಬೇಕು ತಾನೇ?
ಮನೆ ಒರೆಸೋ ತನಕ ಮನೆ ಒಳಗೆ ಬಿಡಲ್ಲ ಟಮ್ಮು ನಾನು.
ನೀವು ಹೆಂಗಸರು ಏನಂತ ಕೆಲಸ ಮಾಡ್ತೀರಿ? ಯಾವಾಗ್ಲೂ ಒರ್ಸೋದು ಗುಡ್ಸೋದು ತೊಳೆಯೋದು, ಒರ್ಸೋದು ಗುಡ್ಸೋದು ತೊಳೆಯೋದು, ಬೇರೆ ಕೆಲಸನೇ ಇಲ್ವಾ ನಿಮ್ಗೆ ಮನೇಲಿ?
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
chocolatecake ನಾನು ತಂದಿದ ತಕ್ಷಣ ಯಾವತ್ತೂ ತಿನ್ನಬಾರ್ದು ಫ್ರೆಂಡ್ಸ್, ಕೋಲ್ಡ್ ಮಾಡ್ಕೊಂಡು ತಿನ್ನಬೇಕು. ಐಸ್ ಕ್ರೀಮು ಕೇಕು ಎರಡೂ ತಿಂದಂಗೆ ಫೀಲ್ ಆಗಬೇಕು. ಅದಕ್ಕೆ ನಾನು ಈ ಥರ ಮಾಡ್ತೀನಿ friends. After three month four month ಆದಮೇಲೆ ತಿಂತಾ ಇದ್ದೀನಿ ಫ್ರೆಂಡ್ಸ್. ಹ್ಞೂ ಅದು ತಿನ್ನೋಷ್ಟು ತಿನ್ಬಿಡ್ಬೇಕು ಬೇಗ.
ಯಾವ ನಾಯಿಗೆ ಬೇಕು, ಯಾವ ನಾಯಿಗೆ ಬೇಕು ನಿನ್ನ ಋಣ?
ಒಂದು ವರ್ಷದಿಂದ ಬಳಸ್ತಿದ್ದಿದ್ ಮ್ಯಾಟ್ ಮುರಿದೋಯ್ತೆ ದುರ್ವಿಧಿಯೇ. ಅದು ತುಕ್ಕಿರ್ಬಿಟ್ಟೈತೆ ಫ್ರೆಂಡ್ಸ್, ನೀರಲ್ಲೇ ಇಟ್ಟಿರ್ತೀವಲ್ಲ. ಏನಾರು ಮಾಡಿ ರೆಡಿ ಮಾಡ್ಕೊಡಪ್ಪ, ಪುಣ್ಯ ಬತ್ತೈತೆ. ಇಲ್ಲಾಂದ್ರೆ ಖರ್ಚು ಬೀಳ್ತೈತೆ ನಿನಗೇನೆ ಅಷ್ಟೇ.
ಅಂತ ಇಂಥ ಕಷ್ಟಪಟ್ಟು ಮ್ಯಾಟ್ನ ರೆಡಿ ಮಾಡಿಸ್ಕೊಂಡು ಒರ್ಸ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಕೆಲವ್ರಿಗೆ ಅನ್ಸ್ಬೋದು ಏನು ಮೈ ಭಾರನ ಬಟ್ಟೆನಲ್ಲಿ ಒರ್ಸ್ಕೊಳಕ್ಕಾಗಲ್ವ ಅಂತ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್ ಬಟ್ಟೆನಲ್ಲಿ ಒರ್ಸೋಕ್ಕೇನೆ. ಆದರೆ ನಾನೇನು ಮಾಡಲಿ, ಸೋಫಾ ಕೆಳಗೆ ಟೇಬಲ್ ಕೆಳಗೆಲ್ಲ ನಾನು ನುಗ್ಗಕ್ಕಾಗಲ್ವಲ್ಲ, ನಾನು ಬೇರೆ ಎಲಿಫೆಂಟ್ ತಂಗಿ ಥರ ಇದ್ದೀನಿ. ಅದಕ್ಕೋಸ್ಕರ ಆದರೂ ಮ್ಯಾಟ್ ಬೇಕು ಅಂತ ಒದ್ದಾಡೋದಷ್ಟೇ. ಅವುಗಳ ಸಂದಿಲಿ ಕೈ ನುಗ್ಗಲ್ಲ ಅಂತ ಅಂದ್ಬಿಟ್ಟು ಯಾವಾಗಲೇ ಬಟ್ಟೆ ಒಗೆದ್ರು ಮನೆ ಒರೆಸ್ಲೇಬೇಕು ಫ್ರೆಂಡ್ಸ್, ಪಜೀತಿ ಆಗ್ಬಿಡ್ತೈತೆ ಮನೆ. ಅದಕ್ಕೋಸ್ಕರ ಹೆಂಗಾರೋ ಡೈಲಿ ಒರೆಸ್ತೀನಿ. ಬಟ್ಟೆ ಒಗೆದಾಗ ಮಾಮೂಲಿ ಬಟ್ಟೆ ಒಗ್ದಿದ್ದಲ್ಲ ಆದ್ಮೇಲೆ ಒರೆಸ್ತೀನಿ ಅಷ್ಟೇ. ಆಮೇಲೆ ನಮ್ಮ ನೀರ್ ಮನೆಗೆ ಶಿಫ್ಟ್ ಆದೆ. ಮಾಮೂಲಿ ವಾರಕ್ಕೂ ಎರಡು ಸಲ ಬಟ್ಟೆ ಒಗ್ದೆ ಒಗಿತೀನಿ. ಆದ್ರೆ ಈ ತರ ಬಟ್ಟೆ ಒಗೆಯೋದು ಸಿಕ್ಕಾಪಟ್ಟೆ ಕಷ್ಟ ಫ್ರೆಂಡ್ಸ್. ತಿಂಗಳಿಗೊಂದ್ಸಲ ಬೆಡ್ಶೀಟ್ಗಳೆಲ್ಲ ಒಗ್ದಾಕ್ತಿವಲ್ಲ ನಾವು ಹೆಣ್ಮಕ್ಳು, ಇದು ಒಗ್ಯಕ್ಕಿಂತ ಈ ಜಾಲ್ಸೋದೇ ಕಷ್ಟ. ಒಂದು ಏಳು ಬಂಡಿ ಅಷ್ಟು ಇರ್ತೈತೆ, ರಾಶಿಗಟ್ಟಲೆ ಬೇಕಾದ್ರೆ ಒಗ್ದಿಟ್ಬಿಡ್ತೀನಿ. ಜಾಲ್ಸಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ. ಮತ್ತೆ ಮೊನ್ನೆ ಒಂದೆರಡು ಟಾಪ್ಗಳು ಬಂದಿದ್ವಲ್ಲ ಪ್ರಮೋಷನ್ಗೆ, ಅವುಗಳು ಮೇನು ಕಲರ್ ಹೋಗ್ತಾವೋ ಇಲ್ಲೋ ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ಅವುಗಳನ್ನೂ ಒಗ್ದಿದ್ದೆ. ನೋಡಿದ್ರೆ ಕ್ವಾಲಿಟಿ ಚೆನ್ನಾಗೈತೆ, ಕಲರ್ ಸಹ ಹೋಗ್ಲಿಲ್ಲ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆಮೇಲೆ ಒಂದು ರಾಶಿ ಬಟ್ಟೆಗಳನ್ನೆಲ್ಲ ಹಿಂಡ್ಕೊಂಡು ಎರಡೆರಡು ಸಲ ಹಿಂಡ್ಕೋಬೇಕು ಫ್ರೆಂಡ್ಸ್. ಆಮೇಲೆ ಒಣಗಾಕಕ್ಕೆ ಹೋದೆ. ನನಗೆ ಚಿಕ್ಕ ವಯಸ್ಸಿಂದ ಒಂದು ಡೌಟ್ ಇತ್ತು, ಬಟ್ಟೆ ಒಗಿತಾರೆ ಜಾಲ್ಸಕ್ಕೆ ಒಣಗಾಕಕ್ಕೆ ಮಾತ್ರ ನನ್ನೇ ಬಿಡ್ತಾರೆ ಯಾಕೆ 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 ಅಂತ. ಅದು ಈಗ ಮದುವೆ ಆದ್ಮೇಲೆ ಗೊತ್ತಾಯ್ತು ನನಗೆ, ಜಾಲ್ಸೋದು ಒಣಗಾಕೋದೇ ಮೇನ್ ಕಷ್ಟ. ಅದಕ್ಕೆ ಆ ಕಷ್ಟದ ಕೆಲಸ ನಮಗೆ ಕೊಡ್ತಿದ್ರು, ಹೆಣ್ಮಕ್ಳು ಬಿಟ್ಟಿಯಾಗಿ ಸಿಕ್ಕಿದೀವಿ ಅಂತ ಆಮೇಲೆ ಅರ್ಥ ಆಯ್ತು. ಎಷ್ಟು ಕಷ್ಟ ಆಗ್ತಿತ್ತು ಫ್ರೆಂಡ್ಸ್ ಅವಾಗ. ಬಟ್ಟೆಗಳೇನಾರು ಒಗೆಯಕ್ಕೆ ಕುತ್ಕೊಬಿಟ್ರೆ ಚಳಿ ಜ್ವರ ಬರ್ತಿತ್ತು. ಯಾಕಂದ್ರೆ ಕುತ್ಕೊಂಡು ಒಗೆಯೋರು ಅಷ್ಟೇ ನಮ್ಮ ಮನೆಗಳಲ್ಲಿ ಜಾಲ್ಸಿ ಒಣಗಾಕ್ತಾ ಇರ್ಲಿಲ್ಲ, ನೀರು ತುಂಬ್ತಾ ಇರ್ಲಿಲ್ಲ. ಡ್ರಮ್ಮು ಗಟ್ಲೆ ನೀರು ತುಂಬಿ ಇವುಗಳನ್ನ ಜಾಲ್ಸಿ ಒಣಗಾಕೋಷ್ಟರಲ್ಲಿ ಅದು ಒಗೆಯೋದೊಂದು ಯಾಕೆ ಒಗ್ದಿದ್ದಾರೆ, ಅದು ನಾನೇ ಒಗ್ದ್ಬಿಡ್ತಿದ್ದಲ್ಲ ಅಂತ ಅಷ್ಟು ಕೋಪ ಬರ್ತಿತ್ತು ನನಗೆ. ಏನು ಮಾಡೋಕ್ಕಾಗಲ್ಲ, ನೈಂಟೀಸ್ ಕಿಡ್ಸ್ ಎಲ್ಲರೂ ಈ ಕಷ್ಟನ ಅನುಭವಿಸಿರ್ತಾರೆ. ನೀರು ತುಂಬೋದು, ರಾಶಿಗಟ್ಲೆ ಪಾತ್ರೆ ತೊಳೆಯೋದು, ಮನೆ ಬಾಗಿಲು ಗುಡಿಸೋದು, ಹೂ ಬಿಡ್ಸಕ್ಕೆ ಹೋಗೋದು ಎಲ್ಲ. ಕೆಲವೊಂದ್ಸಲ ಲೈಫು ಚೆನ್ನಾಗಿತ್ತು ಅಂತ ಅನ್ನಿಸ್ತೈತೆ, ಆದ್ರೆ ಏನು ಮಾಡೋಕ್ಕಾಗಲ್ಲ. ಬಡ ಬಡ ಅಂತ ಗೊಬ್ಬರ ತಲ ಬೆಳ್ಕೊ ಬಂದ್ಬಿಟ್ವಿ ನಾವು.
Two thousand years later.
ಕೊನೆಗೂ ಆರು ಗಂಟೆ ಒಳಗಡೆನೆ ಬಟ್ಟೆಗಳು, ಪಾತ್ರೆಗಳು, ಮನೆಗಳು ಎಲ್ಲ ಕ್ಲೀನ್ ಮಾಡಿ ಫ್ರೆಶ್ ಆಗಿ ರೆಡಿ ಆಗ್ಬಿಟ್ಟೆ. ನಾನು ಸುಸ್ತಾಗಿ ಬರೋಷ್ಟರಲ್ಲಿ ನನ್ನ ಗಂಡ ನನಗೋಸ್ಕರ ಕಡಲೆ ಬೀಜ ತಂದಿಟ್ಟೈತೆ. ಎಷ್ಟು ಒಳ್ಳೆ ಗಂಡ ಫ್ರೆಂಡ್ಸ್. ಯಾವುದೋ ಜನ್ಮದಲ್ಲಿ ದೇವ್ರಿಗೆ ಮಲ್ಲಿಗೆ ಹೋದಲ್ಲೇ ಪೂಜೆ ಮಾಡಿದ್ದೀನಿ ಅಂತ ಇವಾಗ ಅರ್ಥ ಆಯ್ತು. ಜೊತೆಗೆ ಹಳಸ್ನಣ್ ಪೀಸು ಸಹ. ಹಲೋ ಸರ್, ಸ್ಕೋಪ್ ಕೊಟ್ಟಿದ್ದು ಸಾಕು, ಮನೆ ಬಿಟ್ಟಿರೋ ಥರ ಬಾ.
ಒಂದ್ಸಲ ಮನೆಯಿಂದ ಆಚೆ ಹಾಕಿದ್ಮೇಲೆ ನನ್ ಮಾತ್ ನಾನೇ ಕೇಳಲ್ಲ, ನಾನು ಇನ್ಮೇಲೆ ಮನೆಗ್ ಬರಲ್ಲ.
ನೋಡಿ ಫ್ರೆಂಡ್ಸ್, ನಾನೆಲ್ಲ ಕೆಲಸ ಮಾಡೋ ಗಂಟ ಮನೆ ಬಾಗ್ಲಾಕಿದ್ದೆ, ಎಲ್ಲ ತುಳಿದು ಗಲೀಜು ಮಾಡ್ತಾನೆ ಅಂತ. ಅಷ್ಟಕ್ಕೆ ಮುನ್ಸ್ಕೊಂಡು ಇಲ್ಲಿ ಬಂದು ಮಲಗವನೆ.
ನನ್ನ ಮನೆಯಿಂದ ಆಚೆ ಹಾಕಿದ್ಮೇಲೆ ಇನ್ಯಾಕ್ ನಾನ್ ಮನೆಗ್ ಬರ್ಬೇಕು? ನನ್ಗೆ ಯಾರು ಇಲ್ಲ.
ಆಯ್ತು ಬಾ, ತಪ್ಪಾಯ್ತು.
ನೀನ್ ಯಾಕ್ ನನ್ ರೂಮ್ ಒಳಗ್ ಬರ್ತಿದ್ಯಾ? ಬರ್ಬೇಡ.
ಇದೆಲ್ಲ ಲೈಫಲ್ಲಿ ಕಾಮನ್. ನೀನು ಇಷ್ಟಕ್ಕೆ ತಲೆ ಕೆಡಿಸ್ಕೊಂಡು ಮನೆ ಬಿಟ್ಟು ಬಂದರೆ ಹೆಂಗೆ ಕತೆ? ಇದರಿಂದ ಲಾಸ್ಟ್ ನಿನಗೇನೆ. ಸೊಳ್ಳೆಗಳು ಚೆನ್ನಾಗಿ ಗಿಫ್ಟ್ ಕೊಡ್ತಾವೆ ರಾತ್ರಿ ಎಲ್ಲ. ಪುಟ್ಟ ಪುಟ್ಟ ಮೂಗು. ಹ್ಞೂ ಸರಿ ಬಾ, ಬಪ್ಪ ಬಾ.
ನನ್ ರೂಮ್ ಗಂಟ ಬಂದು ಬೇಡ್ಕೊಂಡಿದ್ಯಾ ಅಂತ ಬರ್ತಾ ಇದ್ದೀನಿ ಅಷ್ಟೇ.
ಮುಂದೆ ಒಂದು ಮಾತು ಬೈಯೋಂಗಿಲ್ಲ ನಾನು ಅಂತ ಅರ್ಥ ಆಯಿತು.
ಯಾಕ್ ಬೈತೀಯಾ? ಬೈಬಾರ್ದು.
ಏನಿದು ಬೆಡ್ಶೀಟ್ ನೀಟಾಗಿ ಹಾಸಿಲ್ಲ ಇಲ್ಲಿ?
ಆಮೇಲೆ ನೀಟಾಗಿ ಹಾಸ್ತೀನಿ, ಇವಾಗ ಮಲ್ಕೋ ಹಂಗೆ.
ಆಯ್ತು ಬಿಡು, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ತೀನಿ.
ಎಷ್ಟೊತ್ತು ಬೇಯ್ತೈತಪ್ಪ ಫ್ರೆಂಡ್ಸ್. ಈ ಥರ ಕಡಲೆ ಬೀಜನ ನಾವು ಬೇಯಿಸಿ ತಿನ್ನೋದಕ್ಕಿಂತ ಹಸಿ ತಿಂದರೆ ಅದರಲ್ಲಿ ಪೌಷ್ಟಿಕಾಂಶ, ಪ್ರೋಟೀನ್ಸು ಎಲ್ಲ ಜಾಸ್ತಿ ಇರ್ತೈತೆ. ಆದರೆ ನನಗೆ ಹಸಿ ಕಡಲೆ ಬೀಜ ಅಂದರೆ ಒಂಥರ ಫ್ರೆಂಡ್ಸ್. ಪುಳಿಯೋಗರೆ ಚಿತ್ರಾನ್ನದಲ್ಲೂ ನನ್ನ ಸೈಡ್ಗೆ ತಗೊಡ್ತೀನಿ, ಶಿವ ಕೊಟ್ಬಿಡ್ತೀನಿ, ಅದಕ್ಕೆ ಬೇಯಿಸ್ಕೊಂಡು ತಿಂತೀನಿ. ಬೆಳಗ್ಗೆ ಹೊತ್ತು ಎಲ್ಲರೂ ಬಾದಾಮಿ ನೆನ್ಸ್ಕೊಂಡು ತಿಂತಾರಲ್ಲ ಫ್ರೆಂಡ್ಸ್, ನಾವು ಅಷ್ಟು ರಿಚ್ ಅಲ್ಲ, ಹಂಗಾಗಿ ನಮ್ಮ ಥರ ಯಾರು ಹೆಣ್ಮಕ್ಳಿದ್ದೀರಾ, ನಾವು ಬಡವರ ಬಾದಾಮಿ ನೆನ್ಸ್ಕೊಂಡು ತಿನ್ನುವ ದಿನ ಬೆಳಗ್ಗೆ ಹೊತ್ತು ಅಷ್ಟೇ ಫ್ರೆಂಡ್ಸ್. ಕಡಲೆಕಾಯಿ ಬೇಯ್ತಾ ಇದೆ. ಶಿವ ನನಗೆ ಕಡಲೆಕಾಯಿ ಗಿಫ್ಟಾಗಿ ಕೊಟ್ಟೈತಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ರಿಟರ್ನ್ ಗಿಫ್ಟಾಗಿ ಏನಾದರೂ ಕೊಡಬೇಕು ಅಂದ್ಕೊಂಡಿದ್ದೀನಿ. ಆವಾಗಲೇ ನಾನು ಶಿವಗೆ ತಕ್ಕ ಹೆಂಡತಿ ಆಗೋದು. ಅದಕ್ಕೆ ನಾನು ಎತ್ಕೊಂಡಿದ್ದೀನಿ ಬಾಳೆಕಾಯಿ. ಎಷ್ಟೋ ದಿನ ಆದ್ಮೇಲೆ ಬಾಳೆಕಾಯಿ ತಂದಿದ್ದೆ. ಇದ್ರಲ್ಲಿ ಗೊಜ್ಜು ಮಾಡಿಬಿಟ್ರೆ ಬೋಟಿ ಹಾಕ್ಬಿಟ್ಟು ಎಷ್ಟು ಚೆನ್ನಾಗಿರ್ತಿತ್ತು. ಹಲಸಿನಕಾಯಿ ಐತೆ, ಕಡಲೆ ಬೀಜ ಬೇಯಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಜ್ಜಿ ಮಾಡ್ಕೊಬಿಟ್ರೆ ಬೆಸ್ಟು, ಒಂದು snakcs ಸೆಟ್ಟೆ ಹಾಕ್ಬೋದು ನಾನು. ಅದಕ್ಕೆ ಬಾಳೆಕಾಯಿ ಬಜ್ಜಿ ಮಾಡ್ತೀನಿ ಫ್ರೆಂಡ್ಸ್ ಈಗ. ಅದಕ್ಕೆ ಸೋ ಸಿಂಪಲ್ಲು, ಮೊದಲು ಬಾಳೆಕಾಯಿ ಸಿಪ್ಪೆ ಎಲ್ಲ ತೆಕ್ಕೋಬೇಕು. ಸಾರಿ ಫ್ರೆಂಡ್ಸ್, ಮೊದಲು ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಕಡಲೆ ಹಿಟ್ಟು ಹಾಕೋಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೇಗ ಬಾಪಿ, ನಿನ್ಗೊಂದು ಸರ್ಪ್ರೈಸ್ ಆಗಿ ಒಂದು ಏನೋ ಮಾಡ್ತಾ ಇದ್ದೀನಿ.
ನಾವು ನಿಧಾನ ಬರ್ತೀವಿ.
ಆಯ್ತು, ನಿಧಾನಕ್ಕೆ ಬಾ. ಬೇಗ ಬಾ ಅನ್ಬಾರ್ದಂತೆ ಫ್ರೆಂಡ್ಸ್, ಶಿವಾಗೆ ಬೇಗ ಬಾ ಅನ್ಲೇಬಾರ್ದಂತೆ. ಕಡಲೆ ಹಿಟ್ಟು ಹಾಕೊಂಡ ಫ್ರೆಂಡ್ಸ್, ಅದಕ್ಕೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಪುಡಿ ಉಪ್ಪು, ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು. ಸೋಡಾ ನಾನು ಸಾಮಾನ್ಯವಾಗಿ ಬಳಸೋದೇ ಇಲ್ಲ ಫ್ರೆಂಡ್ಸ್ ಅಡುಗೆಗಳಿಗೆ, ನೀವು ನೋಡಿರ್ತೀರಾ. ಏನೋ ಚೈನ್ ಕ್ಲೀನ್ ಮಾಡೋಕ್ಕೆ, ಬೆಳ್ಳಿ ಸಾಮಾನು ಕ್ಲೀನ್ ಮಾಡೋಕ್ಕೆ ಮಾತ್ರ ಇಟ್ಕೊಂಡಿದ್ದೀನಿ ಅದಕ್ಕೆ. ಆದರೂ ಇದಕ್ಕೆ ಒಂದು ಸ್ವಲ್ಪ ಸೋಡಾ ಹಾಕ್ತೀನಿ, ಚೆನ್ನಾಗುತ್ತೆ, ಒಂದು ಚಿಟಿಕೆ ಅಷ್ಟೇ. ಮೊದಲು ಈ ಮೂರನ್ನು ಸಮ ಪ್ರಮಾಣ ಪ್ರಮಾಣವಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಬೇಕು. ಸೋ ಸಿಂಪಲ್ ಬಜ್ಜಿ ಇದು. ನೀರು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು.
ಮತ್ತೆ
ನೀನು ಹೋಗ್ಬಿಟ್ಟು ಬಾ, ಆಮೇಲೆ ತಿನ್ವೆ. ದೇವ್ರಿಗೆ ಹೋಗ್ಬೇಕಾರೆ ಆಳೊಟ್ಟೆಲಿ ಹೋಗ್ಬೇಕು. ಅಷ್ಟಕ್ಕೂ ಒಂದು ಕಾಲು ಕೆ ಜಿ ಅಷ್ಟು ಕಡಲೆ ಬೀಜ ಮೇಯ್ಕೊಂಡು ಹೋಗ್ತಾರದು. Okay friends, this is called bajji batter. Mix it well and keep it side. English ಆಗಾಗ ಬಂದ್ಬಿಡ್ತೈತೆ ಫ್ರೆಂಡ್ಸ್, ನೀವೇನು ಅನ್ಕೋಬೇಡಿ, ಮರ್ತೋಗ್ಬಿಡ್ತೀನಿ ಅಂದ್ಬಿಟ್ಟು ಆಗಾಗ ನೆನಪಿಸ್ಕೋತೀನಿ ಇಂಗ್ಲೀಷ. ಅಪ್ಪಿ, ನಾನು ಬಾಳೆಕಾಯಿ ಬಜ್ಜಿ ಮಾಡ್ತೀನಿ, ಈ ಬಾಳೆಕಾಯಲ್ಲೇನ ಮಾಡೋದು? ಪಚ್ಚ ಬಾಳೆ ಅಲ್ಲ,
ಹ್ಞೂ
ಇದರಲ್ಲೇ ಮಾಡ್ಬಿಡ್ತೀನಿ. ಎಲ್ಲ ಬಾಳೆಕಾಯಿ ಒಂದೇ ಅಲ್ಲ ಫ್ರೆಂಡ್ಸ್, ಇದರಲ್ಲೇ ಮಾಡ್ಬಿಡ್ತೀನಿ. ಸಿಪ್ಪೆನ ನೀಟಾಗಿ ತೆಗೆದುಕೊಳ್ಳಬೇಕು. ಬಾಳೆಕಾಯಿ ಬಜ್ಜಿನ ಮಾಡ್ಲಿಲ್ಲಪ್ಪ ನನ್ನ ಜೀವನದಲ್ಲಿ.
Women.
ಆ ಥರ ಮಾಡೋದು.
ಇದ್ರಲ್ಲೇ ತಾನೇ?
ಏನ್ ಅಕಸ್ಮಾತ್ ಇದ್ರಲ್ಲಿ ಮಾಡಲ್ಲ ಅಂದ್ರೆ ಇದ್ರಲ್ಲೂ ಮಾಡಿ ತಿಂದಂಗೆ ಆಗ್ತಿದೆ ಅಷ್ಟೇ ಫ್ರೆಂಡ್ಸ್, ನಾನೇ ಕಂಡಿಡ್ದಂಗೆ ಆಗ್ತಿದೆ.
ನಮ್ಗೆ ಗೊಜ್ಜು ನಿನಗೆ,
ಗೊಜ್ಜಿಗೂ ಒಂದು ಇಟ್ಟಿದ್ದೀನಲ್ಲ,
ನಮ್ಗೆ ಎರಡು ಗೊಜ್ಜು ಹಾಕ್ಬೇಕು.
ಆಯ್ತು ಬಿಡಪ್ಪ. ನಾವೊಂದ್ ಸ್ವಲ್ಪ ನಾವು ಸೈಡಲ್ಲಿ ಏನೋ ಒಂದು ಮಾಡ್ಕೊಂಡು ತಿಂತೀವಿ. ಬೋಂಡ ಚೆನ್ನಾಗಿರ್ತಿದಿರಪ್ಪಿ, ಗೊಜ್ಜು ಗೊಜ್ಜು ಹಿಡ್ಕೊಬಿಟ್ಟೈತೆ. ಬೋಟಿ ತನ್ಕಪ್ಪ, ಬೋಟಿ ಗೊಜ್ಜು ಹಾಕಿ ಮಾಡುವ. ಒಂದಿನ ಬೋಟಿ ಗೊಜ್ಜು ಮಾಡಬೇಕು. ಒಂದೇ ಸಲ ಮಾಡಿದ್ದು ಫ್ರೆಂಡ್ಸ್, ಸಖತ್ತಾಗಿ ಬಂದಿತ್ತು. ಆದರೆ ಬ್ಯಾಡ್ದಿರೋ ಐಟಮ್ಸ್ ಎಲ್ಲ ಹಾಕ್ಬಿಟ್ಟಿದ್ದೆ, ಮಾಡಕ್ ಬರ್ತೀರಾ.
ಎಲ್ಲ ನೀ ತಾಯಿ, ಎಲ್ಲೆಲ್ಲ ನಿನ್ನ ಮಾಯೆ ಎಲ್ಲಮ್ಮ,
ಹಾಂ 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 ಆಂಜನೇಯ ಸ್ವಾಮಿಯಿಂದ ಎಲ್ಲ ಮಂದಿ ಶಿಫ್ಟ್ ಆಗ್ಬಿಟ್ಟಾ.
ಎಲ್ಲ ಒಂದೇ ದೇವರು.
ಇದಕ್ಕೊಂದು ಐಟಮ್ ಐತೆ ಫ್ರೆಂಡ್ಸ್, ಸಿಪ್ಪೆ ತೆಗಿಯೋಕ್ಕೆ. ತಲೆನೇ ಓಡಿಸಲ್ಲ ನಾನು. ನೋಡಿ ಇಷ್ಟು ಈಸಿಯಾಗಿ ತೆಗಿಬೋದು ನೋಡಿ. ಇಷ್ಟೊತ್ತು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದೆ. ಆಗಾಗ ನನಗೆ ತಲೆ ಇಲ್ಲ ಅಂದ್ಬಿಟ್ಟು ನಾನೇ ಪ್ರೂವ್ ಮಾಡ್ಕೋತೀನಿ
ಅರ್ಥ ಆಯ್ತು ಅನ್ಸುತ್ತೆ.
ಫ್ರೆಂಡ್ಸ್. ಚಾಕುನಲ್ಲಿ ಬೇಡ, ಇದರಲ್ಲೇ ಕಟ್ ಮಾಡ್ಕೋಬೋದು ಸ್ಲೈಸ್ ಆಗಿ. ಇಷ್ಟು ಸ್ಲೈಸ್ ಬೇಡ, ಜಾಸ್ತಿ ತೆಳ್ಳಗೆ ಬರ್ತಿದ್ದಲ್ಲ. ಓಹ್ ಸಾರಿ ಫ್ರೆಂಡ್ಸ್, ಚಾಕುನಲ್ಲೇ ಕಟ್ ಮಾಡ್ಕೋತೀನಿ. ಜಾಸ್ತಿ ತೆಳ್ಳಗೆ ಬಂದರೆ ಅಷ್ಟು ಇದಿರಲ್ಲ, ಅದಕ್ಕೆ ಈ ಥರ ಸ್ಲೈಸಾಗಿ ಇಷ್ಟು ಫ್ರೆಂಡ್ಸ್, ಇಷ್ಟು ತೆಳ್ಳಗೆ ಸಾಕು. ಜಾಸ್ತಿ ಮಂದನೂ ಬೇಡ, ತೆಳ್ಳನೂ ಬೇಡ. ತಿಂದಿರೋದು ಅಷ್ಟೇ ಫ್ರೆಂಡ್ಸ್, ಮಾಡ್ತಾ ಇರೋದಿದೆ ಫಸ್ಟ್ ಟೈಮ್ ಅನ್ಕೋತೀನಿ ನಾನು. ನಂಗೆ ನೆನಪು ಇಲ್ಲ ಮಾಡಿರೋದು. ತಿಂದಿದ್ದೀನಲ್ಲ, ಅವ್ರು ಹೆಂಗೆ ಕಟ್ ಮಾಡಿರ್ತಾರೋ ಅದನ್ನ ನೆನಪೈತೆ ನನಗೆ. ಬಾಳೆಕಾಯಿ ಬಜ್ಜಿ, ಛೇ ಸರಿ ಗೊತ್ತಿಲ್ಲಲ್ಲ. ಹಾಂ, ಈ ಪೊಸಿಷನಲ್ಲಿ ಕಟ್ ಮಾಡಬೇಕು, ಕರೆಕ್ಟಾಗಿ ಗೊತ್ತಿದೆ. ಈ ಥರ ನೀರಾಗಿ ಚೆನ್ನಾಗಿ ಕಿವುಚಿ ತೊಳ್ಕೊಂಡು ಹಿಟ್ಟೊಳಗೆ ಹಾಕ್ಕೊಳ್ಳೋದು. ಈ ಥರ ಎಣ್ಣೆಲಿ ಎತ್ತು ಬಿಡೋದು ಅಷ್ಟೇ. So simple friends.
ಶಿವನ ದೇವಸ್ಥಾನಕ್ಕೆ ಹೋಯ್ತು. ಶಿವ ಬರೋಷ್ಟರಲ್ಲಿ ನಾನು ಒಂದು snakcs ಸೆಟ್ಟೆ ರೆಡಿ ಮಾಡಬೇಕು ಅಂತ ಪಟ ಪಟ ಅಂತ ಬಜ್ಜಿ ಹಾಕಕ್ಕೆ ರೆಡಿ ಮಾಡಿದೆ. ಎಣ್ಣೆ ಕಾಯಿಸ್ಕೊಂಡೆ, ಬಾಳೆಕಾಯಿ ಪೀಸ್ ಅದ್ದಿ ಅದ್ದಿ ಬಿಟ್ಟೆ. ಈ ಬಾಳೆಕಾಯಿ ಪೀಸ್ನ ಆದಷ್ಟು ನಾವು ಫೇಮಸ್ ದೇವಸ್ಥಾನಗಳ ಹತ್ರನೇ ನೋಡಿರ್ತೀವಿ ಫ್ರೆಂಡ್ಸ್, ಅಲ್ಲೇ ಜಾಸ್ತಿ ಮಾಡೋದು. ಹೋಟೆಲ್ಗಳೇನು ಇರಲ್ವಲ್ಲ ಅಂತ ಪ್ಲೇಸಲ್ಲಿ ಜಾಸ್ತಿ ಇರ್ತೈತೆ. ತಿನ್ನೋಕ್ಕೆ ಅಲ್ಲಿ ಅಷ್ಟೊಂದು ಟೇಸ್ಟ್ ಇರಲ್ಲ, ಪೆಟ್ರೋಲ್ ಥರ ಎಣ್ಣೆ ಆಗಿರ್ತೈತೆ. ಆದರೆ ಕೆಲವೊಂದು ಕಡೆ ಬಿಟ್ಟರೆ ಗತಿ ಇಲ್ಲ ಅಂದ್ಬಿಟ್ಟು ಅವುಗಳನ್ನೇ ತಿನ್ನಬೇಕು. ಹಂಗಾಗಿ ತಿಂದಿರೋದು ನೆನಪೈತೆ. ಇದ್ರ ಜೊತೆಗೆ ಇದು ಖಾರ ಇಲ್ವ ಇರಲ್ವಲ್ಲ ಫ್ರೆಂಡ್ಸ್, ಖಾರದ ಪುಡಿ ಹಾಕ್ಕೊಂಡು ಹಿಟ್ಟು ಕಲ್ಸ್ಕೊಂಡ್ರು ಒಂಚೂರು ಖಾರ ಕಮ್ಮಿನೇ ಇರ್ತೈತೆ. ಅದಕ್ಕೆ ನನ್ಗೆ ಅನ್ನಿಸ್ತು ಇದ್ರ ಜೊತೆಗೆ ಏನಾರ ಖಾರ ಖಾರವಾಗಿ ಗ್ರೀನ್ ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಂತೀವಲ್ಲ ಫ್ರೆಂಡ್ಸ್, ಅದಾಗಲಿ ಟೊಮೆಟೊ ಚಟ್ನಿ ಆಗಲಿ ಮ್ಯಾಚ್ ಆಗ್ತೈತೆ ಅಂತ ಅನ್ನಿಸ್ತು. ಪ್ಲಾನ್ ಮಾಡಿದ್ದೀನಿ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ.
ಇದಿಷ್ಟು ನಮ್ಮ dinner friends, sorry sorry snacks. Are you excited Gandappa? Excite ಆಗ್ಬಿಟ್ಪ. ಈರುಳ್ಳಿ
ಹ್ಞೂ ಒಂದು ಕೆ ಜಿ.
Thank you, ಖಾಲಿಯಾಗಿತ್ತು. ಸಿ ನಿನಗೋಸ್ಕರ.
ಹ್ಞೂ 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 ಇಪ್ಪತ್ತು ರೆಸಿಪಿ ನಾವ ತಿಂದೀನಿ.
ಅದೀಗ ತಾನೇ ಒಲೆ ಮೇಲಿಂದ ಎತ್ಕೊ ಬಂದೆ. ಟಾಮುಲು ನೀನು ಇದು ಯಾವ್ದು ತಿನ್ನಂಗಿಲ್ಲ, ಅವ್ನಿಗೆ ಹಾಲು ಅನ್ನೋನೆ ಫ್ರೆಂಡ್ಸ್ ಫಿಕ್ಸು.
ಬೇರೆ ಬೋಂಡಗಳಿಗಿಂತ ಇದೇ ರುಚಿ ಐತೆ. ಶಿವಾಗ ಜಾಸ್ತಿ ಇಷ್ಟ ಫ್ರೆಂಡ್ಸ್. ನಮ್ಮನೇಲಿ snakcs ಎಲ್ಲ ನೋಡೋದೇ ನೀವು ಅಪರೂಪ ಫ್ರೆಂಡ್ಸ್. ನಮಗೆ snakcs ಗೀಕ್ಸ್ ಎಲ್ಲ ಆಗಿ ಬರಲ್ಲ, ಡೈರೆಕ್ಟಾಗಿ ಊಟಕ್ಕೆ ಜಂಪ್ ಆಗ್ಬಿಡ್ತೀವಿ. ಸಂಜೆ ಟೈಮ್ ಮಾತ್ರ ಅಪರೂಪಕ್ಕೆ ಈ ಥರ ಜಾಸ್ತಿ ಹಸುವಾಗ್ಬಿಡ್ತು, ಜಾಸ್ತಿ ಕೆಲಸ ಮಾಡಿ ಅಂದಾಗ ಈ ಥರ ಸ್ಪೆಷಲಾಗಿ ಅದು ಇದು ಬಜ್ಜಿ ಬೋಂಡ ಮಾಡ್ಕೊಳ್ಳೋದು. ಆದ್ರೆ ಇವತ್ತು snakcs ವೆರಿ ವೆರಿ ಸ್ಪೆಷಲ್ ನನಗೆ. ಹಳಸಿನಹಣ್ಣು, ಬಾಳೆಕಾಯಿ ಬಜ್ಜಿ, ಬೇಯಿಸಿದ ಕಡಲೆ ಬೀಜ ಎಲ್ಲನೂ ನನಗೂ ಶಿವಾಗ ತುಂಬ ಇಷ್ಟ ಆಗಿರೋದೆ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಇವತ್ತು ಮಾತ್ರ. ಇಷ್ಟೆಲ್ಲ ತಿಂದು ನಾನು ಊಟ ಮಾಡ್ತಾಯಿದ್ದೀನಿ, ಅಡುಗೆ ಮಾಡ್ತಿದ್ದೀನಿ ಅಂದರೆ ನೀವು ಸುಮ್ಮನೆ ಇರ್ತೀರಾ ಫ್ರೆಂಡ್ಸ್? ಯಾರು ಇವ್ರು ಬಕಾಸುರ ವಂಶದವ್ರು ಅಂತ ಫಿಕ್ಸ್ ಆಗ್ಬಿಡ್ತೀರಾ. ಅದಕ್ಕೆ ನನಗೆ ಊಟ ಬೇಕಾಗಿರಲಿಲ್ಲ, ಸಾಕಾಯ್ತು snakcs ಏನೇ. ಅದಕ್ಕೆ ಶಿವ ಬೆಳಗ್ಗೆದು ಚಿತ್ರಾನ್ನ ಅನ್ನ ರಸ ತಿಂತು ಊಟ ಬೇಡ ಬೆಳಗ್ಗೆ ಮಾಡುವೆ ಅಂತು ಸಿಕ್ಕಿದ್ದೆ ಚಾನ್ಸ್ ಅಂದ್ಬಿಟ್ಟು ಬಚಾವಾದೆ ಫ್ರೆಂಡ್ಸ್ ಇವತ್ತು ಅಡುಗೆದ. ಓಕೆ ಫ್ರೆಂಡ್ಸ್, ವಿಶ್ ಮಾಡುವ. Deepu happy birthday.
Happy birthday.
Divya sister ನಾಗರಾಜಣ್ಣ happy anniversary.
Happy anniversary.
Jeevan ಮೂವತ್ತೊಂದಕ್ಕೆ happy birthday.
Happy birthday.
ಮೂವತ್ತೊಂದು ಎಲ್ಲೈತೆ ಅಂತ ಈ ತಿಂಗಳಲ್ಲಿ.
ಮೂವತ್ತು.
ಚೈತ್ರ ಸಿಸ್ಟರ್ ಶ್ರೀನಿವಾಸಣ್ಣ ಇಪ್ಪತ್ತೆಂಟಕ್ಕೆ happy anniversary.
Happy anniversary.
Anil Rajanna Netra sister ಇಪ್ಪತ್ತೇಳಕ್ಕೆ happy anniversary.
Happy anniversary.
Vicky Harshi hi ಮಕ್ಕಳ.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.